ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಯಾವುದೋ ಒಂದು ಯಂತ್ರ ಮಂತ್ರಗಳ ದೋಷ ಪರಿಹಾರ ಆಗಿರ್ಬೋದು, ಮತ್ತೆ ಮಾಟ ಶೂನ್ಯಗಳಾಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ಸರ್ವರೋಗ ಪರಿಹಾರ ಮಾಡುವಂಥದ್ದು ಆ ಸಾಲಿಗ್ರಾಮ ಆ ಅಭಿಷೇಕ ಮಾಡಿದಂಥ ತೀರ್ಥಗೆ ಅಷ್ಟು ಶಕ್ತಿ ಇರುವಂಥದ್ದು ವಿಶೇಷ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಾಕಾಳ್ಯೈ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಮಹಾಕಾಳಿ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿಯ ಶಕ್ತಿಪೀಠ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥ ಮುಕ್ಕಂಡೇಶ್ವರ ಸಮೇತವಾಗಿ ಮಹಾ ಜಗಜ್ಜನನಿಯಾದಂಥ ಲೋಕಕ್ಕೆ ಮಾತೆಯಾಗಿರುವಂಥ ಶ್ರೀ ಭದ್ರಕಾಳಿ ಸಾನ್ನಿಧ್ಯ. ಈ ದಿವಸ ವಿಶೇಷತೆ ಏನು, ವಿಶೇಷವಾಗಿ ಏನು ಈ ದೇವಸ್ಥಾನದ ಒಂದು ವಿಶೇಷತೆ ಏನಪ್ಪ ಅಂತಂದಾಗ, ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು, ಸಂಕಷ್ಟಗಳು ಶೀಘ್ರವಾಗಿ ಪರಿಹಾರ ಮಾಡುತ್ತಾ ಈ ಕ್ಷೇತ್ರದಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಮುಕ್ಕಂಡೇಶ್ವರ ಸಮೇತವಾಗಿ ಶಿವ ನೆಲೆಸಿರುವಂಥದ್ದು ಒಂದು ವಿಶೇಷವಾದ ಒಂದು ಕ್ಷೇತ್ರ. ಯಾಕಂತಂದರೆ ಶಿವಶಕ್ತಿ ಒಂದೇ ಜಾಗದಲ್ಲಿ ಇದ್ದಾಗ ನಾವೇನು ಸಂಕಲ್ಪದಿಂದ ಕ್ಷೇತ್ರಕ್ಕೆ ಬರ್ತೀವಿ, ಯಾವ ಸಂಕಲ್ಪದಿಂದ ಈ ಕ್ಷೇತ್ರಕ್ಕೆ ನಾವು ಪಾದಾರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ತೀವಿ, ಅದು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಆ ದೇವಿ ಮತ್ತು ಶಿವನ ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು.
ಅದೆಷ್ಟೋ ವರ್ಷಗಳಿಂದ ಇನ್ನೂ ಮದುವೆ ಆಗದೇ ಇರುವವರಿಗೆ ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಮದುವೆಯಾಗಿದೆ. ಮದುವೆಯಾಗಿ ವರ್ಷಗಳೇ ಕಳೆದರೂ ಮಕ್ಕಳು ಆಗದೇ ಇರುವವರಿಗೆ ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಮಕ್ಕಳಾಗಿವೆ. ಮನೆ ಕಟ್ಟಲು ಸಾಕಾಗುವಷ್ಟು ದುಡ್ಡು ಇದ್ದರೂ ಮನೆ ಕಟ್ಟಲಾಗದೇ ಇರುವವರು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸುಂದರವಾದ ಮನೆ ಕಟ್ಟಿಕೊಂಡು ಸುಖವಾದ ಜೀವನ ನಡೆಸುತ್ತಿದ್ದಾರೆ.
ಇವತ್ತೇನು ನಾವೇನು ತಿಳಿಸ್ಕೊಡ್ಬೇಕು ನಿಮಗೆ ಕ್ಷೇತ್ರದ ಬಗ್ಗೆ, ಇಲ್ಲಿ ಬಂದರೆ ನಮಗೇನು ಒಳ್ಳೇದಾಗಬೇಕು, ಯಾವ ಥರ ನಮಗೆ ಪರಿಹಾರ ಸಿಗುತ್ತೆ ಅಂತಂತಂದಾಗ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನ ಅಂತಂದಾಗ ಸುಮಾರು ವರ್ಷಗಳಿಂದ, ಸುಮಾರು 100 ವರ್ಷಗಳಿಂದ ಇರುವಂಥ ಸಾಲಿಗ್ರಾಮದ ಒಂದು ತೀರ್ಥ, ಮತ್ತೆ ಪಾದರಸದ ಲಿಂಗದ ತೀರ್ಥ, ಮತ್ತೆ ಅಮ್ಮನವರ ಅಭಿಷೇಕ ಮಾಡಿದಂಥ ತೀರ್ಥ, ಮತ್ತೆ ಶಿವನಿಗೆ ಅಭಿಷೇಕ ಮಾಡಿದಂಥ ತೀರ್ಥವನ್ನ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗಿಸುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಕೆಲವೆಲ್ಲ ವಿಚಾರಗಳು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಯಾವುದೋ ಒಂದು ಯಂತ್ರ ಮಂತ್ರಗಳ ದೋಷ ಪರಿಹಾರ ಆಗಿರ್ಬೋದು, ಮತ್ತೆ ಮಾಟ ಶೂನ್ಯಗಳಾಗಿರ್ಬೋದು, ದೃಷ್ಟಿದೋಷಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಮಾನವನ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಪ್ರತಿಯೊಂದು ಜೀವನದಲ್ಲಿ ಬರೇ ಬರ್ತದೆ. ಆ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥವಳು ಭದ್ರಕಾಳಿ. ಈ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಈ ಥರ ಸಮಸ್ಯೆಗಳಿಗೆ ಆ ದೇವಿಯನ್ನ, ಅಂದ್ರೆ ಪ್ರತ್ಯಂಗರಿ ದೇವಿ ಅಂತಂದಾಗ ಆ ಪ್ರತ್ಯಂಗರಿ ದೇವಿ ಅಂತಂದ ಬಾಧೆಗಳನ್ನ ಪರಿಹಾರ ಮಾಡಿ, ನಮಗಿರುವಂಥ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ, ನಮಗೇನು ಸಮಸ್ಯೆಗಳಾಗಿದೆಯೋ ಅದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ಇರುವಂಥದ್ದು ಪ್ರತ್ಯಂಗಿರಿ ದೇವಿ ವಿಗ್ರಹಕ್ಕೆ ಇರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಸರ್ವರೋಗ ಪರಿಹಾರ ಮಾಡುವಂಥದ್ದು ಆ ಸಾಲಿಗ್ರಾಮ, ಆ ಅಭಿಷೇಕ ಮಾಡಿದಂಥ ತೀರ್ಥಗೆ ಅಷ್ಟು ಶಕ್ತಿ ಇರುವಂಥದ್ದು ವಿಶೇಷ. ಯಾಕಂತಂದ್ರೆ ಸಾಲಿಗ್ರಾಮ ಅಂತಂದಾಗ ಎಲ್ಲ ಅದ್ಭುತವಾದ ಶಕ್ತಿ ಇರುವಂಥ ಶಿವಶಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ಮತ್ತೆ ರುದ್ರ ಸಾಲಿಗ್ರಾಮ. ಈ ಸಾಲಿಗ್ರಾಮನ ಎಲ್ಲ ಶೇಖರಣೆ ಮಾಡಿ ಅಭಿಷೇಕ ಮಾಡಿ ಆ ಮಂಗಳ ದ್ರವ್ಯಕ್ಕೆ ಸ್ನಾನಕ್ಕೆ ಉಪಯೋಗಿಸಿ ಅದರನ್ನ ಮಾನವನ ತಲೆ ಮೇಲೆ ಅಮ್ಮನವರ ವಿಗ್ರಹನಿಟ್ಟು ಆ ಅಭಿಷೇಕದ ನೀರನ್ನು ಪ್ರೋಕ್ಷಣೆ ಮಾಡಿದಾಗ ನಮಗೇನು ಸಮಸ್ಯೆ ಇದೆಯೋ ಅದು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷ.
ನಾವು ದಾವಣಗೆರೆಯಿಂದ ಬರ್ತಾಯಿದ್ದೀವಿ. ನನ್ನ ಹೆಸರು ರುದ್ರೇಶ್ ಅಂತ. ಈಗ ನಾನು 9-10ನೇ ವಾರ ಆಯಿತು. ಈಗ ನಮ್ಮದು ಒಂದು ಸುಮಾರು ಭಾಳ ವರ್ಷದಿಂದ ಪೆಂಡಿಂಗ್ ಇತ್ತು ಒಂದು ಕೆಲಸ, ಜಮೀನಿಂದು ವಿಚಾರ. ಅದು ಈಗ ಒಂದು ಹಂತಕ್ಕೆ ಬಂದಿದೆ, ಒಂದು ಫೈನಲ್ ಆಗಿದೆ ಅಲ್ಲೇ. ಒಂದು ನಮ್ಮದು ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಈಗ ಒಂದು ಸ್ವಲ್ಪ ಇದಾಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ. ಜನ ಇದನ್ನು ಒಂದು ಬಂದು ಅವರ ಕಷ್ಟ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ. ನಾವು ಭಾಳ ಕಡೆ ಹೋಗಿ ಬಂದಿದ್ವಿ. ಇಲ್ಲೇ ಅಷ್ಟು ನೆಮ್ಮದಿ, ಇಲ್ಲೇ ಅಷ್ಟು ಸಮಾಧಾನ ಎಲ್ಲೂ ಸಿಕ್ಕಿಲ್ಲ. ನೆನೆಸ್ಕೊಂಡಾಗ ಬರಬೇಕು ಅನಿಸಿದರೆ ಬರ್ತೀವಿ. ದುಡ್ಡೆಲ್ಲಿದ್ದರೂ ದೇವ್ರ ಅದು ಹೆಂಗೆ ಅಮ್ಮ ಕರ್ಸ್ಕೊಂತಾಳೋ ಗೊತ್ತಿಲ್ಲ. ಒಟ್ಟು ನಾವು ಇಲ್ಲಿ ಬರ್ತೀವಿ. ಇಲ್ಲಿ ಯಾವುದೇ ಬೇಡಿಕೆಗಳಿಲ್ಲ. ಯಾರು ದುಡ್ಡು ಕೊಡ್ರಿ, ಅದಕ್ಕೆ ಕೊಡ್ರಿ, ಇದಕ್ಕೆ ಕೊಡ್ರಿ ಅನ್ನಲ್ಲ. ಬರ್ತೀವಿ, ನಮ್ದು ಏನೋ ಒಂದು ಪೂಜೆ ಮಾಡ್ಕೊತೀವಿ. ಇಲ್ಲಿ ಪ್ರಸಾದ ಮಾಡಿಸ್ತಾರೆ, ಅವರೇ ಮಾಡಿಸಿರ್ತಾರೆ. ಆ ಪ್ರಸಾದ ಊಟ ಮಾಡ್ಕೊತೀವಿ, ಮತ್ತು ಹೋಗ್ತೀವಿ. ಯಾವುದೇ ರೀತಿಯಾದ ಬೇಡಿಕೆಗಳು ಇನ್ನೊಂದು ಯಾವುದೂ ಇಲ್ಲ ಇಲ್ಲಿ.
ಸಾಮಾನ್ಯವಾಗಿ ಕೆಲವೆಲ್ಲ ದೃಷ್ಟಿದೋಷಗಳಾಗ್ತಾ ಇರ್ತದೆ. ಏನಂತಂದ್ರೆ ನಾವು ಹೋಗುವಂಥ ಜಾಗದಲ್ಲಿ ಮತ್ತೆ ನಾವು ಓಡಾಡುವಂಥ ಹಾದಿಯಲ್ಲಿ ಸಾಮಾನ್ಯವಾಗಿ ಏನೋ ಒಂದು ಮಾಡಿ ಕೆಲಸ ಮಾಡಿರ್ತಾರೆ, ನಿಂಬೆಹಣ್ಣು ಕೆಲಸ ಮಾಡಿರ್ತಾರೆ, ಏನೋ ಒಂದು ಆಗಿರ್ತಾವೆ, ದಾಟ್ಬಿಟ್ಟಿದ್ರೆ ನಮ್ಗೆ ಗೊತ್ತಾಗಲ್ಲ. ಆ ಥರ ಸಮಸ್ಯೆ ಆದಾಗ ನಿದ್ರೆ ಬರೆದಿರುವಂಥದ್ದು, ಮಂಪರ, ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಮತ್ತೆ ಮೈ ಕೈ ತುಂಬ ನೋವು ಬರುವಂಥದ್ದು, ಮತ್ತೆ ಆರೋಗ್ಯ ಸಮಸ್ಯೆ ಆಗಾಗ ಕೆಡ್ತಾ ಇರೋಂಥದ್ದು, ಮತ್ತೆ ನಾನಾ ಥರ ಸಮಸ್ಯೆಗಳು, ಮತ್ತೆ ಮಾಟ ಶೂನ್ಯಗಳಾಗಿದ್ದರೆ, ಯಾವುದೇ ಒಂದು ಪ್ರಯೋಗ ಆಗಿದ್ರೆ, ಯಾವುದೇ ಒಂದು ದುಷ್ಟ ಪ್ರಯೋಗ ಆಗಿದ್ರೆ, ವಾಮಾಚಾರದ ಪ್ರಯೋಗ ಆಗಿದ್ರೆ, ಈ ಥರ ಎಲ್ಲ ಸಮಸ್ಯೆಗಳನ್ನ ಆ ತಾಯಿಯ ತಲೆ ಮೇಲೆ ಇಟ್ಟು ಆ ಮಂಗಳ ದ್ರವ್ಯದ ಒಂದು ತೀರ್ಥವನ್ನ ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ವಿಶೇಷ. ತುಂಬಾ ಉದಾಹರಣೆ ಇದೆ. ತುಂಬಾ ಕಡೆಯಿಂದ ಬರ್ತಾರೆ ಮಂಗಳದ್ರವ್ಯ ಸ್ನಾನಕ್ಕೆ, ತುಂಬಾ ಕಡೆಯಿಂದ ತೀಟಿಗಳು ಮಾಡ್ಕೊಂಡು ಬಸ್ಗಳು ಮಾಡ್ಕೊಂಡು ಬರ್ತಾರೆ ಮಂಗಳದ್ರವ್ಯ ಸ್ನಾನಕ್ಕೆ. ತುಂಬಾ ಜನ ಆ ಒಳಿತನ್ನು ಕಂಡಿದ್ದಾರೆ. ತುಂಬಾ ಜನ ಅದನ್ನ ಸಂಪೂರ್ಣವಾಗಿ 3 ವಾರ ಮಾಡಿ ಅದರಿಂದ ಉಪಯೋಗವನ್ನು ಪಡೆದಿದ್ದಾರೆ.
ಏಕಪ್ಪ ನಾವು ಮಾಡಬೇಕು ಸ್ನಾನ, ಅದರಿಂದ ನಮಗೆ ಲಾಭ ಏನಂತಂದಾಗ ಎಲ್ಲ ಸಮಸ್ಯೆಗಳು ಆ ದೇವಿಯನ್ನು ತಲೆ ಮೇಲೆ ಇಟ್ಟಾಗ ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು, ನಮ್ಮಲ್ಲಿರುವಂಥ ಕೆಟ್ಟ ವಾಮಾಚಾರಗಳು, ನಮ್ಮಲ್ಲಿರುವಂಥ ಯಾವುದೇ ಸಮಸ್ಯೆಗಳನ್ನ ಆ ತಾಯಿ ತನ್ನ ಆ ಶಕ್ತಿಯಿಂದ ಎಳೆಯುವಂಥದ್ದು ವಿಶೇಷವಾಗಿರುತ್ತೆ. ಆ ಶಕ್ತಿಯಿಂದ ಎಳೆದು ಆ ಮತ್ತು ಸಾಲಿಗ್ರಾಮದ ನೀರನ್ನ ತಲೆ ಮೇಲೆ ಬಿದ್ದಾಗ ಎಲ್ಲವನ್ನು ಆ ನೀರು ಹೆಂಗೆ ಹರಿತದೋ ಅದೇ ಥರ ನಮ್ಮ ದೇಹದಲ್ಲಿರುವಂಥ ರೋಗಗಳ ಹರಿದೋಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ತುಂಬ ಕಡೆಯಿಂದ ಬಂದು ಆ ಮಂಗಳದ್ರವ್ಯ ಸ್ನಾನ ಮಾಡ್ತಾರೆ. 3 ವಾರ ಬಂದು ಆ ಮಂಗಳದ್ರವ್ಯ ಸ್ನಾನ ಮಾಡಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ನಿಮ್ಮ ಸಮಸ್ಯೆಗಳನ್ನು ಶೀಘ್ರವಾಗಿ ಆ ದೇವಿಯ ಒಂದು ಅನುಗ್ರಹದಿಂದ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಇಂತಿಂಥ ಕಾಯಿಲೆಗಳನ್ನೋದೇನಿಲ್ಲ, ಪ್ರತಿಯೊಂದು ಕಾಯಿಲೆಗಳಿಗೆ ಆ ಮಂಗಳದ್ರವ್ಯ ಸ್ನಾನ ಮತ್ತು ತಗೊಂಡೋಗಿ ಆ ತೀರ್ಥನ ತಗೊಂಡೋಗಿ ಪ್ರತಿನಿತ್ಯ ಸೇವಿಸಿದಾಗ ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಹೋಗಿ, ಮತ್ತೆ ಎಷ್ಟೋ ಜನ ಬಂದು ಹೇಳ್ತಾರೆ ಇಲ್ಲಿ, ಸ್ವಾಮಿ ನಮಗೆ ಈ ಥರ ಕ್ಯಾನ್ಸರ್ ಇತ್ತು, ವಾಸಿ ಆಯಿತು, ನನಗೆ 3ನೇ ಸ್ಟೇಜ್ ಆಗಿತ್ತು, 2ನೇ ಸ್ಟೇಜ್ ಆಗಿತ್ತು, ನನಗೆ ಕೊನೆಯಲ್ಲಿ ಬದುಕ್ತಾ ಇಲ್ಲ ಅಂತೇಳಿ ನನಗೆ ಮನಸ್ಸಿಗೆ ಅನಿಸಿತ್ತು. ಆದರೆ ಇಲ್ಲಿ ಬಂದ ಮೇಲೆ ಆ ತಾಯಿ ನಮಗೆ ಅನುಗ್ರಹ ಮಾಡಿದ್ದಾಳೆ, ವಾಸಿಯಾಗಿದೆ. ಮತ್ತು ಮಂಡಿ ನೋವು, ಮತ್ತು ಹೊಟ್ಟೆ ನೋವು, ಮತ್ತು ಹಲವಾರು ಸಮಸ್ಯೆಗಳು, ಏನು ಮನುಷ್ಯನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಆ ಮಂಗಳದ್ರವ್ಯ, ಆ ಸಾಲಿಗ್ರಾಮದ ತೀರ್ಥದಿಂದ ಸಂಪೂರ್ಣವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಅಷ್ಟು ಶಕ್ತಿ ಇರುವಂಥದ್ದು ಆ ಸಾಲಿಗ್ರಾಮದ ತೀರ್ಥದಲ್ಲಿ, ಮತ್ತು ಆ ಪ್ರತ್ಯಂಗಿರಿ ದೇವಿಯಲ್ಲಿ ಅಷ್ಟು ಶಕ್ತಿ ಇರುವಂಥದ್ದು. ಹಾಗಾಗಿ ಎಲ್ಲರೂ ಬಂದು ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ.
ಎಲ್ಲ ಕಡೆನೂ ಅದನ್ನ ಮಾಡಿಸ್ರಿ, ಇದನ್ನ ಮಾಡಿಸ್ರಿ, ಅದಕ್ಕೆ ಇದಕ್ಕೆ ಕೊಡ್ರಿ, ಇದಕ್ಕೆ ಎಷ್ಟು ಕೊಡ್ರಿ ಅಂತಾರೆ. ನಮ್ಮ ಭಕ್ತಿ ನಮ್ದು ಹಿಂಗೆ ಐತೆ ಅಂತಂದರೆ ದೇವರಿಗೆ ನಾವೇನಾದರೂ ಕಾಣಿಕೆ ಮನಸ್ಸಿನಾಗ ಅಂದ್ಕೊಂಡಿದ್ರೆ ಅದನ್ನು ದೇವ್ರಿಗೆ ಕೊಡ್ಬೋದು. ಯಾವುದೇ ಡಿಮ್ಯಾಂಡು ಯಾವುದೇ ಥರವಾದ್ದಿಲ್ಲ, ಚೆನ್ನಾಗತ್ತೆ. ಎಲ್ಲರೂ ಮುಂದೆ ಬಂದು ಇದ್ರದ್ದು ಉಪಯೋಗ ಪಡ್ಕನ್ಲಿ ಅನ್ನೋದು ನಮ್ಮ ಇದು. ನಮಗೆ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ, 100% ಆಗುತ್ತೆ ಅನ್ನೋ ನಿಮ್ಮ ನಂಬಿಕೆ, ಕಾನ್ಫಿಡೆನ್ಸ್ ಇಟ್ಕೊಂಬರ್ರಿ, ಅದೇ ಆಗುತ್ತೆ, ಯಾವುದೇ ಕಾರಣಕ್ಕೂ ತಪ್ಪಲ್ಲ ಇದು. ನಮ್ಮದು ಈಗ ಸುಮಾರು ಒಂದು 15 ವರ್ಷದಿಂದ ಅದು ಪ್ರಾಬ್ಲಮ್ ಇತ್ತು. ಈಗ ಅದು ಒಂದು ಹಂತಕ್ಕೆ ಬಗೆಹರಿತಾ ಬಂದಿದೆ, ಬಗೆಹರಿದಿದೆ ಅಲ್ಲೇ ಇನ್ನೂ ಒಂದು ಸ್ವಲ್ಪ ಇದೆ, ಬಗೆಹರಿದಿದೆ, ಬಗೆಹರಿತಾ ಬಂದಿದೆ.
ಆಮೇಲೆ ವ್ಯವಹಾರದ್ದು ಅದು ಒಂದು ಈಗ ಒಂದೊಂದು ಮೆಟ್ಲು ಹತ್ತುತ್ತಾ ಬರ್ತಾ ಇದ್ದೀನಿ. ಭಾಳನೇ ಕೆಳಮಟ್ಟಕ್ಕೆ ಹೋಗಿದ್ವಿ. ಈಗ ಇಲ್ಲಿ ಬಂದ್ಮ್ಯಾಗ ಒಂದೊಂದು ಒಂದೊಂದು ಸ್ಟೇಜ್ ಕಾಣ್ತಾ ಇದ್ದೀವಿ. ಈಗ ಚೆನ್ನಾಗಿ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗುತ್ತೆ ಎಲ್ಲರಿಗೂ, ಅದು ಕಾನ್ಫಿಡೆನ್ಸಾಗಿ ಹೇಳ್ತೀನಿ.
ಸಮಸ್ಯೆ ಪ್ರತಿಯೊಬ್ಬ ಜೀವನದಲ್ಲಿ ಬರೇ ಬರ್ತದೆ. ಕೆಲವೆಲ್ಲ ನಾವು ಹಾಸ್ಪಿಟ್ಲ್ಗೆ ಹೋಗ್ಲೇಬೇಕಾಗುತ್ತೆ. ಅಲ್ಲೂ ವಾಸಿ ಆಗಿಲ್ಲ ಅಂತಂದಾಗ ಈ ತರ ಒಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಅಮ್ಮನವರ ಸೇವೆ ಮಾಡಿದಾಗ, ಯಾಕಂತಂದ್ರೆ ಕೊನೆಯಲ್ಲಿ ನಮಗೆ ನೆನಪು ಬರುವಂಥದ್ದು ಭಗವಂತನು. ನಾವೆಲ್ಲ ಪ್ರಯತ್ನ ಪಟ್ಟು ಲಾಸ್ಟಲ್ಲಿ ಭಗವಂತನ ಮೊರೆ ಹೋಗ್ತೀವಿ. ಯಾಕಂತಂದ್ರೆ ಎಲ್ಲ ಪ್ರಯತ್ನ ಆಗೇನೆ ನಿಂತೋಗಿರ್ತದೆ. ಹಾಗಾಗಿ ಲಾಸ್ಟಲ್ಲಿ ಹೋಗೋದು ಭಗವಂತನ ಹತ್ರಕ್ಕೆ. ಭಗವಂತನ ಹತ್ರ ಹೋದಾಗ ನಮ್ಮ ಕರ್ಮಗಳನ್ನು ಕಳೆದು ನಮಗಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿ ದಯಪಾಲಿಸುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲರೂ ಬಂದು ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಆ ಮಂಗಳ ದ್ರವ್ಯವನ್ನ 3 ವಾರ ಸತತವಾಗಿ ಸ್ನಾನ ಮಾಡಿಸಿದ್ರೆ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಸಹ ಯಾವುದೇ ಒಂದು ರೋಗ ನಿಜಗಳ ದೂರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಎಲ್ಲರೂ ಬಂದು ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸ್ತೇವೆ.
ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು 5 ವಾರಗಳ ಕಾಲ 9 ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಇಲ್ಲಿನ ವಿಶೇಷತೆ ಮತ್ತೆ ಈ ಕ್ಷೇತ್ರದ ಪವಾಡ ಮತ್ತೆ ಈ ಕ್ಷೇತ್ರದ ಬಂದು ನಾವೇನು ಸೇವೆ ಮಾಡಬೇಕು. ಕೆಲವರೆಲ್ಲ ಪ್ರಶ್ನೆ, ನಾವು ಕೂಷ್ಮಾಂಡ ಯಾಕೆ ಹಚ್ಚಬೇಕು, ನಿಂಬೆಹಣ್ಣು ದೀಪ ಯಾಕೆ ಹಚ್ಚಬೇಕು, ಬೆಲ್ಲ ದೀಪ ಯಾಕೆ ಹಚ್ಚಬೇಕು ಅನ್ನಂತಂದಾಗ ಕೆಲವರಿಗೆ ಕಾಡಾಟ ಇರ್ತದೆ. ಕೂಷ್ಮಾಂಡ ದೀಪ ಹಚ್ಚಿದ್ರೆ ನಮಗೆ ನಿಜವಾಗ್ಲೂ ಪರಿಹಾರ ಆಗುತ್ತಾ, ನಿಂಬೆಹಣ್ಣು ದೀಪ ಹಚ್ಚಿದ್ರೆ ನಮ್ಗೆ ನಿಜವಾಗ್ಲೂ ಪರಿಹಾರ ಆಗುತ್ತಾ, ಬೆಲ್ಲದ ದೀಪ ಹಚ್ಚಿದಾಗ ನಮ್ಗೆ ನಿಜವಾಗ್ಲೂ ಪರಿಹಾರ ಆಗುತ್ತಾ, ಯಾಕೆ ಹಚ್ಚಬೇಕು ನಾವು? ಕೆಲವರಲ್ಲಿ ಪ್ರಶ್ನೆಯಲ್ಲಿ ಇರೇ ಇರ್ತದೆ, ಮನಸ್ಸಲ್ಲಿ ಇರೇ ಇರ್ತದೆ ಗೊಂದಲಗಳು. ಎಲ್ಲ ಸಮಸ್ಯೆಗಳನ್ನ ಕೂಷ್ಮಾಂಡದಲ್ಲಿ ಪರಿಹಾರ ಆಗುತ್ತಾ? ಕೂಷ್ಮಾಂಡ ದೀಪ ಯಮನಿಗೆ ಅರ್ಪಣೆ ಮಾಡಿದ್ರೆ ನಮ್ಮ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುತ್ತಾ ಅನ್ನೋ ಪ್ರಶ್ನೆಗೆ ಈ ಕೂಷ್ಮಾಂಡ ಅಂತಂದಾಗ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ಕೂಷ್ಮಾಂಡದಲ್ಲಿ. ಈ ಕೂಷ್ಮಾಂಡ ಅಂತಂದಾಗ ಒಂದು ಬೂದು ಕುಂಬಳಕಾಯಿಯನ್ನು ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ದೃಷ್ಟಿ ಹೊಡಿತೀವಿ. ಆ ಕಾರ್ಗಾಗ್ಲಿ ಮನೆಗಾಗ್ಲಿ ದೃಷ್ಟಿ ಹೊಡಿತೀವಿ, ಮತ್ತೆ ಮನೆ ಬಾಗಿಲಲ್ಲಿ ತಗಲಾಕ್ತೀವಿ. ಆದರೆ ದೀಪ ಹಚ್ಚೋದ್ರಿಂದ ಬಹಳಷ್ಟು ಉಪಯೋಗಗಳು ಮತ್ತು ಬಹಳಷ್ಟು ಪ್ರಯೋಗಗಳು ಇದರಿಂದ ತುಂಬ ಇದೆ ಕೂಷ್ಮಾಂಡದಿಂದ.
ಕೂಷ್ಮಾಂಡ ಅಂತಂದಾಗ ನಾವು ನಮ್ಮಲ್ಲಿರುವಂಥ ಕರ್ಮಗಳು, ನಮ್ಮಲ್ಲಿರುವಂಥ ದೋಷಗಳನ್ನ ಆ ಕೂಷ್ಮಾಂಡದ ದೀಪ ಹಚ್ಚಿದಾಗ ಅದು ಯಾವ ಥರ ಉರಿತದೋ ಅದೇ ಥರದಾಗಿ ನಮ್ಮಲ್ಲಿರುವಂಥ ಕರ್ಮಗಳೆಲ್ಲ ಉರಿದು ಹೋಗಿ ನಮ್ಮ ಜೀವನದಲ್ಲಿ ಬೆಳಕು ತರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಎಲ್ಲ ದೃಷ್ಟಿಗಳನ್ನ ಪರಿಹಾರ ಮಾಡುತ್ತೆ. ಮತ್ತೆ ನಾವೇನು ಸಂಕಲ್ಪದಿಂದ ಆ ಕ್ಷೇತ್ರಕ್ಕೆ ಬಂದು ಕಟ್ಟಿರ್ತೀವೋ ಅದು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿ. ಯಾಕಂತಂದ್ರೆ ಶಕ್ತಿ ದೇವತೆಗಳಿಗೆ ಕೂಷ್ಮಾಂಡ ಅನ್ನೋದು ತುಂಬಾ ಪ್ರಿಯವಾದದ್ದು. ಮತ್ತೆ ಕಾಲಭೈರವನಿಗೆ ಪ್ರಿಯವಾದಂಥದ್ದು ಕೂಷ್ಮಾಂಡ. ಕೂಷ್ಮಾಂಡ ಅಂತಂದಾಗ ಎಲ್ಲ ದೃಷ್ಟಿದೋಷಗಳನ್ನ ಪರಿಹಾರ ಮಾಡುವಂಥದ್ದು. ಮಾಟ, ಮಂತ್ರ, ಯಂತ್ರ, ತಂತ್ರ, ತಾಂತ್ರಿಕ ವಿದ್ಯೆಗಳಿಂದ ಮತ್ತು ಹಲವಾರು ಸಮಸ್ಯೆಗಳಿಂದ ಮತ್ತೆ ನಾನಾ ಥರ ಸಮಸ್ಯೆಗಳಿಂದ ಈ ಕೂಷ್ಮಾಂಡದ ದೀಪದಿಂದ ಪರಿಹಾರ ಆಗುವಂಥದ್ದು ಖಚಿತವಾಗಿ ವಿಶೇಷವಾಗಿರುವಂಥದ್ದು ವಿಶೇಷ.
ನಮ್ಮ ಹೆಸರು ಕುಮಾರ್ ಅಂತ, ಕಮಲಾ ಕುಮಾರ್ ಅಂತ. ನಾವು ಬೆಂಗಳೂರು KR Puram 5 ವಾರದಿಂದ ಬರ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಕೆಲಸದ ಬಗ್ಗೆ ಆಗಿ ಬಂದು ಏನು ಇಲ್ಲಿ ಹೇಳಿದ್ರು ಕೆಲವು ಗುರುಗಳು, ಅವ್ರ ಥರ ಅದು ದೀಪ ಹಚ್ಚಿ ಈ ಥರ ನೋಡಿ ಒಂದು 5 ವಾರ ನೋಡಿ ಅಂತ ಹೇಳಿದ್ದಾರೆ. ಆಗ್ತಾಯಿದೆ, ಒಂದೊಂದು ಇವಾಗ ಫೋನ್ ಬರ್ತಾಯಿದೆ, ನೋಡ್ತಾಯಿದ್ದೀವಿ, ಮಾಡಬೇಕು. ಒಂದೇ ಸರಿ ಆಗಲ್ಲ, ನೋಡೋಣ, ಕಾಯ್ದು ನೋಡಬೇಕು, ಮುಂದೆ ಹೆಂಗಿದೆ ನೋಡಿಬಿಟ್ಟು ಮುಂದಕ್ಕೆ.
ಹೆಸರು ಕಮಲಾ ಅಂತ ನಮ್ಮದು. KR ಪುರಮಿಂದ ಬರ್ತೀವಿ. ಇದು 5ನೇ ವಾರ. ಕೆಲಸದ್ದು ಇದು ಸ್ವಲ್ಪ ತೊಂದರೆ ಇರೋದ್ರಿಂದ ಬರ್ತಾಯಿದ್ದೀವಿ. 5ನೇ ವಾರ ಇದು. ನಾವು ಕುಂಬಳಕಾಯಿ ದೀಪ ಹಚ್ಚೋಕ್ಕೆ ಹೇಳಿದ್ರು 3 ವಾರ. 3 ವಾರ ಕುಂಬಳಕಾಯಿ ದೀಪ ಆಯಿತು. ಇವಾಗ ಲಾಸ್ಟ್ನೇ ವಾರ ಬೆಲ್ಲದ ಹಚ್ಚಿ ದೀಪ ಹೇಳಿದರು, ಹಚ್ಚಿದ್ದೀವಿ. ಇವಾಗ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರ್ತಾಯಿದೆ. ಫೋನ್ಗಳು ಬರ್ತಾ ಇರಲಿಲ್ಲ ಕೆಲಸದ ಬಗ್ಗೆ, ಇವಾಗ ಬರ್ತಾ ಇದ್ದಾವೆ. ಒಳ್ಳೇದಾಗ್ತಾಯಿದೆ.
ಈ ಕೂಷ್ಮಾಂಡ ದೀಪವನ್ನು ಹಚ್ಚಿ ಅದರಲ್ಲಿ 365 ದಿನದ ಬತ್ತಿಯನ್ನು ಹಾಕೋದಂತ ವಿಶೇಷವಾಗಿರುತ್ತೆ. ಒಂದು ಬತ್ತಿಗೆ 365 ದಿನ ಅಂದ್ರೆ ವರ್ಷದ ಪೂರ್ತಿ ಬತ್ತಿ ಬರುವಂಥದ್ದು ವಿಶೇಷ. ಹಾಗಾಗಿ ಆ ಬತ್ತಿಯನ್ನು ಅದರಲ್ಲಿ ಹಾಕಿ 3 ಥರದ ಎಣ್ಣೆಯನ್ನು ಮಿಕ್ಸ್ ಮಾಡಿ ಅದರಲ್ಲಿ ಹಚ್ಚಿ ಹೋದಾಗ ನಮ್ಮಲ್ಲಿರುವಂಥ ವರ್ಷದ ಪೂರ್ತಿ ನಾವೇನು ಕರ್ಮಗಳು ಮಾಡಿರ್ತೀವೋ, ನಮ್ಗೆ ಗೊತ್ತಾಗ್ದಿರೋ ಮಾಡಿರ್ತೀವಿ, ಮತ್ತು ನಾವೇನು ದೋಷಗಳು ಮಾಡಿರ್ತೀವೋ, ನಮ್ಗೆ ಕಾಣದಿರೋಂಥ ಸಮಸ್ಯೆಗಳಾಗಿರ್ತವೋ ಅದು ಸಂಪೂರ್ಣವಾಗಿ ಆ ಕೂಷ್ಮಾಂಡದ ದೀಪದಿಂದ ಪರಿಹಾರ ಆಗಿ ದೇವಿಯ ಅನುಗ್ರಹ ಅಂತದ್ದು ವಿಶೇಷ. ಯಾಕಂತಂದ್ರೆ ನಾವು ದೇವಿಗೆ ನಮಸ್ಕಾರ ಹಾಕಿದ್ರೆ ನಮ್ಮ ದೇವಿ ಒಲೆಲ್ಲ ಅನ್ನೋದು ಕೆಲವು ಪ್ರಶ್ನೆಗೆ ಇರೇ ಇರ್ತದೆ. ನಾವು ಸುಮ್ಮನೆ ಹೋಗಿ ದೇವ್ರಿಗೆ ನಮಸ್ಕಾರ ಹಾಕಿ ಮಂಗಳಾರತಿ ತಗೊಂಬಂದ್ರೆ ಸಾಕಲ್ವಾ, ನಮಗೆ ಪರಿಹಾರ ಆಗುತ್ತಲ್ವಾ? ಅಲ್ಲ, ನಾವು ಯಾವುದೇ ಒಂದು ನಮ್ಮ ಫಸ್ಟನ್ನ ನಮ್ಮ ದೇಹದಲ್ಲಿರುವಂಥ ಕರ್ಮಗಳನ್ನ ಸುಡಬೇಕು. ಆ ಕರ್ಮಗಳನ್ನ ಸುಟ್ಟಾಗ ಆ ದೇವಿಯ ಒಂದು ಅನುಗ್ರಹ ಆಗುವಂಥದ್ದು.
ಆ ಕೂಷ್ಮಾಂಡದಲ್ಲಿ ನಮ್ಮ ದೇಹದಲ್ಲಿರುವಂಥ ಎಲ್ಲ ದುಷ್ಟ ಕಾಮಿಗಳನ್ನು ದೂರ ಮಾಡಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಕೊಟ್ಟು ಮತ್ತೆ ತನ್ನ ಮರಳಿಗೆ ಕರೆಯುವಂಥದ್ದು ಆ ದೇವಿಯ ಒಂದು ಅನುಗ್ರಹ. ಹಾಗಾಗಿ ಈ ಕೂಷ್ಮಾಂಡ ಹಚ್ಚೋದ್ರಿಂದ ಎಲ್ಲ ಸಮಸ್ಯೆಗಳು, ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ವ್ಯವಹಾರ ಅಭಿವೃದ್ಧಿ ಆಗಿರ್ಬೋದು, ಮತ್ತೆ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಆಗಿರ್ಬೋದು, ಮತ್ತೆ ಕೆಲಸ ಕಾರ್ಯಗಳಾಗಿರ್ಬೋದು, ಮತ್ತು ಭೂಮಿ ವಿಚಾರ ಆಗಿರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಈ ಕೂಷ್ಮಾಂಡ ಹಚ್ಚೋದ್ರಿಂದ ತುಂಬ ಉಪಯೋಗ ಇದೆ, ತುಂಬ ಪರಿಹಾರ ಆಗಿದೆ. ಹಾಗಾಗಿ ಈ ಕೂಷ್ಮಾಂಡ ದೀಪ ಹಚ್ಚಂಥದ್ದವರು ಬಂದು ಅಮ್ಮನ ಭಕ್ತಿ ಶ್ರದ್ಧೆ ಭಕ್ತಿಗೆ ಪಾತ್ರರಾಗಿ ಈ ಕೂಷ್ಮಾಂಡ ದೀಪ ಹಚ್ಚಬೇಕಾಗಿ ವಿನಂತಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.